ಓಕೆ, ನಾನಿವತ್ತು ಕೊಡುಬಳೆ ಮಾಡ್ತಾ ಇದ್ದೀನಿ. ಮೊನ್ನೆ ಏನ್ ಮಾಡ್ತಿದ್ಯಾ ಪ್ರಜ್ಞೆ? ಪ್ರಜ್ಞೆ ಏನ್ ಮಾಡ್ತಿದ್ಯಾ? ಓಕೆ, ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ಸ್ನಾನ ಮಾಡಿ ಬಂದೆ. ಈಗ ಇನ್ನು ಪೂಜೆ ಎಲ್ಲ ಆಗಬೇಕು, ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು. ಹಾಗೆ ಇವತ್ತು ಫ್ರೈಡೆ, ಹಾಗಾಗಿ ನಂದು ದೇವರ ಪಾತ್ರೆಗಳನ್ನೆಲ್ಲ ತೊಳೆದು ಪೂಜೆ ಆಗಬೇಕು, ದೇವ್ರ ಫೋಟೋ ಎಲ್ಲ ಕ್ಲೀನ್ ಆಗಬೇಕು. ಹಾಗೆಯೇ ನಾನು ಬೆಳಗ್ಗಿನ ನನ್ನ ಸ್ಕಿನ್ ಕೇರನ್ನು ತೋರಿಸ್ತಾ ಇದ್ದೀನಿ. ಇದು ಪಾಂಡ್ಸ್ ಲೈಟ್ ಜೆಲ್ ಮಾಯಶ್ಚರೈಸರು. ನೀವು ಫೇಸ್ ಎಲ್ಲ ಏನು ವಾಶ್ ಮಾಡ್ತೀರಲ್ಲ, ವಾಶ್ ಮಾಡಿ ಸ್ವಲ್ಪ ಸ್ವಲ್ಪ ವೆಟ್ ಇರುತ್ತಲ್ಲ ಸ್ಕಿನ್, ಆವಾಗಲೇ ನೀವು ಮಾಯಶ್ಚರೈಸರನ್ನು ಅಪ್ಲೈ ಮಾಡಬೇಕು. ಮತ್ತು ಬೇರೆ ಟೈಮಲ್ಲಿ ಅಪ್ಲೈ ಮಾಡಿದರೆ, ಅಂದರೆ ನೀವು ಯಾವಾಗಲೂ ಮಾಯಶ್ಚರೈಸರ್ ಅಪ್ಲೈ ಮಾಡುವಾಗ ಫೇಸ್ ವಾಶ್ ಮಾಡಿ ಸ್ವಲ್ಪ ವೆಟ್ ಇರುತ್ತೆ ಅನ್ನುವಾಗಲೇ ನೀವು ಮಾಯಶ್ಚರೈಸರ್ನ ಅಪ್ಲೈ ಮಾಡಿದರೆ ಸ್ಕಿನ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ಇದು ಅಶ್ಯೂರ್ ಅವರದ್ದು ಇದು ಸನ್ಸ್ಕ್ರೀನ್. ಇವಾಗ ನಾನು ಮನೆಯಲ್ಲೂ ಅಪ್ಲೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿ ಒಂಥರ ಮಾಯಶ್ಚರೈಸರ್ ಆಗಿಯೂ ಇದೆ, ಹಾಗೆ ಸನ್ಸ್ಕ್ರೀನ್ ಆಗಿ ಕೂಡ ಎರಡು ಕೆಲಸ ಮಾಡುತ್ತೆ. ಇದು ತುಂಬ ಚೆನ್ನಾಗಿದೆ. ಇದು ನನ್ನ ಮಾರ್ನಿಂಗ್ ಸ್ಕಿನ್ ಕೇರ್ ಆಯ್ತಾ. ಮೊದಲೆಲ್ಲ ನಾನು ಯಾವತ್ತೂ ಈ ಸನ್ಸ್ಕ್ರೀನ್ ಆಗಲಿ ಮಾಯಶ್ಚರೈಸರ್ ಎಲ್ಲ ಹಾಕೇ ಇಲ್ಲ. ಬಟ್ ಇವಾಗಿನ ಬಿಸಿಲಿಗೆ ಸನ್ಸ್ಕ್ರೀನ್ ಹಾಕದೆ ಹೋಗೋಕ್ಕಾಗೋದೇ ಇಲ್ಲ. ನೋಡಿ, ಸನ್ಸ್ಕ್ರೀನ್ ಹಾಕಿದ್ಮೇಲೆ ಮುಖ ನೋಡಿ ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆಯಲ್ಲ. ಇಷ್ಟೊಂದು ಇದೊಂದು ಹಾಕಿದ್ರೆ ಸಾಕು, ಬೇರೆ ಯಾವುದು ಕ್ರೀಮ್ ಬೇಕಂತ ಇಲ್ಲ. ತುಂಬ ಚೆನ್ನಾಗಿ ಸ್ಕಿನ್ ಕಾಣುತ್ತೆ. ಓಕೆ, ಮುಖದ್ದಾಯ್ತು. ಇವಾಗ ನಾನು ಹಿಮಾಲಯ ಅವರದ್ದು ಬಾಡಿ ಲೋಷನ್ ಹಾಕ್ತಾ ಇದ್ದೀನಿ. ಇವಾಗ ವಿಂಟರ್ ಸೀಸನ್ ಅಲ್ಲ, ಸ್ಕಿನ್ ಫುಲ್ಲು ಡ್ರೈ ಆಗುತ್ತೆ. ಸೊ ಹಾಗಾಗಿ ನಾನು ಹಿಮಾಲಯದವರದ್ದು ಬಾಡಿ ಲೋಷನ್ ಹಾಕ್ತೀನಿ.
ಹಾಗೆ ಕೈಗೆ ಮತ್ತೆ ಕಾಲಿಗೆ, ಇಡೀ ಬಾಡಿಗೆಲ್ಲ ನಾನು ಹಾಕುದಿಲ್ಲ. ಮೊದಲೆಲ್ಲ ನನಗೆ ಮಾಯಶ್ಚರೈಸರ್ ಹಾಕುದಂದ್ರೆ ಅಷ್ಟಕ್ಕಷ್ಟೇ. ಇವಾಗ ಸ್ಕಿನ್ ಎಲ್ಲ ಸ್ವಲ್ಪ ಡ್ರೈ ಆಗುತ್ತಲ್ವಾ, ನನ್ನ ಕಾಲಿದಂತೂ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ. ಸೊ ಹಾಗಾಗಿ ನಾನಿವಾಗ ಹಚ್ಚುತ್ತಾ ಇದ್ದೀನಿ. ನನಗೆ ಮದ್ವೆಗಿಂತ ಮುಂಚೆ ಕಾಲು ತುಂಬಾನೇ ಒಡಿತಾ ಇತ್ತು. ಚಳಿಗಾಲ ಬಂದ್ರೆ ಕಾಲು ತುಂಬಾ ಒಡೆದು ಒಡೆದು ಎಷ್ಟಂದ್ರೆ ರಕ್ತ ಬರೋಷ್ಟು ಹೊಡಿತಾ ಇತ್ತು. ಬಟ್ ಇವಾಗಿಲ್ಲ ಅಷ್ಟು, ಇವಾಗ ಕಮ್ಮಿ ಆಗಿದೆ, ಅಷ್ಟಿಲ್ಲ. ಮೊದ್ಲೆಲ್ಲ ತುಂಬಾನೇ ಎಷ್ಟು ನಾನು ಮೆಡಿಸಿನ್ ಮಾಡಿದೆ ಕಮ್ಮಿನೇ ಆಗಿರ್ಲಿಲ್ಲ, ಸಡನ್ಲಿ ಹೋಯ್ತು. ಬಟ್ ಆದ್ರೆ ಡ್ರೈ ಆಗುತ್ತೆ ಸ್ಕಿನ್, ಅಂದ್ರೆ ಅದು ಒಡೆದು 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 ನನ್ನ ಸ್ಕಿನ್ ಎಲ್ಲ ಸ್ಮೂತ್ ಆಗಿ ಹೋಗಿದೆ ಕಾಲು. ಹಾಗಾಗಿ ಸ್ವಲ್ಪ ಮಾಯಶ್ಚರೈಸರ್ ಹಾಕಿದ್ರೆ ಒಂಚೂರು ಚೆನ್ನಾಗಾಗುತ್ತೆ. ಹಾಗೆ ನಾನು ಸನ್ಸ್ಕ್ರೀನ್ ಮೊದಲೆಲ್ಲ ಅಪ್ಲೈ ಮಾಡ್ತಿಲ್ಲ, ಬಿಸಿಲಿಗೆ ಹೋಗ್ಲಿ ಏನೇ ಇರಲಿ, ನಾನು ತುಂಬಾ ವಿಡಿಯೋಸಲ್ಲಿ ಹೇಳಿದ್ದೆ. ಬಟ್ ಇವಾಗಿನ ಬಿಸಿಲು ತುಂಬಾನೇ ಇದು ನಮ್ಮ ಸ್ಕಿನ್ನ ಡ್ಯಾಮೇಜ್ ಮಾಡುತ್ತೆ. ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ಒಂದು ಚಿಕ್ಕದು ತಗೊಳ್ಳಿ, ಇದಕ್ಕೇನು ಜಾಸ್ತಿ ದುಡ್ಡಿಲ್ಲ, 260 ರುಪೀಸ್ ಅಷ್ಟೇನೆ. ಇದು ನಿಮ್ಗೆ ನೋಡಿ, ಇದೆ ಆಲ್ಮೋಸ್ಟ್ ಎಲ್ಲರ ಸ್ಕಿನ್ನಿಗೂ ಆಗುತ್ತೆ ಇದು. ಆದ್ರೆ ನೋಡಿ, ಇಲ್ಲಾಂದ್ರೆ ಬೇರೆ ನೀವು ಮಾಯಶ್ಚರೈಸರ್ ಯಾವ್ದಾದ್ರು ಒಳ್ಳೇದು ಸರ್ಚ್ ಮಾಡಿ ತಗೋಬಹುದು. ನಾನು ಈ ಸಲ ಇದು ಖಾಲಿ ಆಗ್ತಾ ಬಂತು ನನ್ ನೋಡಿ, ತಗೊಂಡು ಎಷ್ಟು ಮೂರು ತಿಂಗಳು ಆಯ್ತಾ ಅಂತ ನೋಡಿ, ಫುಲ್ ಖಾಲಿ ಆಗ್ತಾ ಬಂತು. ಈ ಸಲ ನಾನು ಮಾಯಶ್ಚರೈಸರ್ ಚೇಂಜ್ ಮಾಡುವ ಅಂತಿದ್ದೀನಿ, ಬೇರೆ ಯಾವ್ದಾದ್ರು ಒಳ್ಳೇದು ತಗೊಳ್ಳುವ ಅಂತ ಇದ್ದೀನಿ. ನೋಡ್ಬೇಕು ಎಂತ ಆಗ್ತದೆ, ತಗೊಂಡಾಗ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫೈನಲ್ ಆಗಿ ನಾನು ಮಾಡಿದಂತ ಬೀಟ್ರೋಟ್ ಲಿಪ್ಸ್ಟಿಕ್ ಉಂಟಲ್ಲ, ಲಿಪ್ ಬಾಂಬ್, ಅದನ್ನು ಹಾಕ್ತೀನಿ. ಇದರಿಂದ ಲಿಪ್ಸ್ ಕೂಡ ಡ್ರೈ ಆಗಲ್ಲ. ಹಾಗೆ ನಿಮ್ಗೆ ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡ್ದಂಗೆ ಇರುತ್ತೆ. ನಾನು ತುಂಬಾ ಡಾರ್ಕ್ ಆಗಿ ಹಾಕಿಲ್ಲ, ಲೈಟ್ ಆಗಿ ಹಾಕಿದ್ದೀನಿ ನೋಡಿ. ತುಪ್ಪ ಎಲ್ಲ ಹಾಕಿರೋದ್ರಿಂದ ನಿಮ್ ಸ್ಕಿನ್ ಇದು ಲಿಪ್ ಡ್ರೈ ಆಗಲ್ಲ, ಚೆನ್ನಾಗಾಗುತ್ತೆ. ಇದ್ರಲ್ಲಿ ನೀವು ಕೆಮಿಕಲ್ ಲಿಪ್ ಬಾಮ್ ತಂದು ಹಾಕೋದಕ್ಕಿಂತ ಮನೇಲಿ ಇದು ಆರಾಮಾಗಿ ಮಾಡ್ಕೋಬಹುದು. ಹಾಗೆ ಮನೇಲಿದ್ರು ಆರಾಮಾಗಿ ಸ್ವಲ್ಪ ರೆಡಿಯಾಗಿ, ಯಾಕಂದ್ರೆ ನಮ್ಮನ್ನ ನಾವು ಫಸ್ಟ್ ಇಷ್ಟಪಡಬೇಕು. ಬೇರೆಯವರು ಏನಾದ್ರೂ ಅನ್ಕೊಳ್ಳಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮನ್ನ ಫಸ್ಟ್ ನೀವು ಪ್ರೀತಿಸಿ. ಎಷ್ಟು ತಲೆ ಬಿಸಿ, ಟೆನ್ಷನ್, ಪ್ರಾಬ್ಲಮ್ ಎಲ್ಲರ ಲೈಫಲ್ಲಿ ಇರುದೇ, ಯಾರ ಲೈಫಲ್ಲಿ ಇಲ್ಲ ಅಂತ ಹೇಳಿ ಕೆಲವರು ಹೇಳ್ಬೋದು, ಕೆಲವರು ಹೇಳ್ಕೊಳ್ದೇ ಇರಬಹುದು. ಸೊ ಚೆನ್ನಾಗಿ ರೆಡಿಯಾಗಿ ನಿಮ್ಮನ್ನ ನೋಡಿದಾಗ ನಿಮ್ಗೇನೆ ಖುಷಿ ಆಗ್ಬೇಕು, ನಾನೆಷ್ಟು ಚೆನ್ನಾಗಿದ್ದೀನಿ ಅಥವಾ ನಾನೆಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ ಹೇಳಿ. ಸುಮ್ನೆ ಒಟ್ರಾಶಿ ಮನೇಲಿ ಇರೋದಕ್ಕಿಂತ ಆರಾಮಾಗಿ ರೆಡಿಯಾಗಿ ಇದು ಒಂದು ನಿಮ್ಗೆ ಖುಷಿಯಾಗಿರಕ್ಕೂ ಸಹಾಯ ಆಗುತ್ತೆ. ಇದು ನಂದು ಒಂದು ಟಿಪ್ಸು. ನಾನು ಅಷ್ಟೇ ಬೆಳಿಗ್ಗೆ ಸ್ನಾನ ಮಾಡಿದ ತಕ್ಷಣ ಚೆನ್ನಾಗಿ ತಲೆ ಬಾಚ್ಕೊಂಡು ಮುಖಕ್ಕೆ ಮಾಯಶ್ಚರೈಸರ್ ಹಾಕಿ, ಸನ್ಸ್ಕ್ರೀನ್ ಹಾಕಿ, ಬಾಡಿ ಲೋಷನ್ ಹಾಕಿ, ಒಂದು ಲಿಪ್ ಬಾಂಬ್ ಹಾಕಿ ರೆಡಿ ಆದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವತ್ತು ತಲೆ ಸ್ನಾನ ಮಾಡಿದ್ದೀನಿ. ನಿನ್ನೆ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೆ ರಾತ್ರಿ, ನಾನು ಹಚ್ಕೊಂಡೆ, ಯಾಕಂದ್ರೆ ನಾನು ಆಯಿಲ್ ಮಾಡಿದ್ದೆ ಅಲ್ಲ, ಅದನ್ನ ಅಪ್ಲೈ ಮಾಡಿದ್ದೀನಿ. ಅದನ್ನೇ ಅಪ್ಲೈ ಮಾಡಿ ಸ್ವಲ್ಪ ತುಂಬ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ನಾನು ಸ್ನಾನ ಮಾಡಿದ್ದೀನಿ. ನೋಡುವ ಏನಾದ್ರು ಚೇಂಜಸ್ ಆದ್ರೆ ನನ್ನ ಹೇರಲ್ಲಿ ನಿಮಗೂ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಆಯಿಲ್ ಮಾತ್ರ, ತುಂಬಾ ಡಾರ್ಕ್ ಬ್ಲ್ಯಾಕ್ ಆಗಿ ಒಂಥರ ಗ್ರೀನಿಶ್ ಆಗಿ ತುಂಬಾ ಚೆನ್ನಾಗಿ ಆಗಿದೆ ಆಯಿಲ್. ಸ್ಮೆಲ್ ಕೂಡ ಅಷ್ಟೇ, ಮೆಂತ್ಯ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಓಕೆ, ಫಸ್ಟ್ ಇವಾಗ ಹೋಗಿ ದೇವ್ರ ಪಾತ್ರೆಯನ್ನು ತೊಳೆದು ಆಮೇಲೆ ಪೂಜೆ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ನಾನು ನಿಮಗೆ.
ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇವತ್ತಿನ ಪೂಜೆ ಕೂಡ ಮುಗೀತು.
ಓಕೆ, ನಾನಿವತ್ತು ಕೊಡುಬಳೆ ಮಾಡ್ತಾ ಇದ್ದೀನಿ. ಮೊನ್ನೆ ಎಷ್ಟು 15 ದಿವಸ ಮೇಲಾಯ್ತಂತ ಮಾಡಬೇಕು, ಚಕ್ಲಿ ಮಾಡಬೇಕು, ಕೊಡುಬಳೆ ಮಾಡಬೇಕು, ಎಲ್ಲ ಟ್ರೈ ಮಾಡ್ಬೇಕಂತ ತಗೊಂಡ್ ಬಂದು ಇಟ್ಕೊಂಡಿದ್ದೀನಿ. ಬಟ್ ಉದಾಸೀನ ಜಾಸ್ತಿ ಆಗಿದೆ ಮಾಡ್ಲಿಕ್ಕೆ, ಮತ್ತೆ ಟೈಮು ಸಿಗಲ್ಲ ನಂಗೆ. ಹಾಗೆ ಇವತ್ತು ಮಾಡುವ ಅಂತ ಅನ್ಕೊಂಡಿದೀವಿ. ದುಡ್ಡು ಕೊಟ್ಟು ಆರಾಮಾಗಿ ತರೋದಂದ್ರೆ ಅದು ಹೇಗೆ ಹೈಜೀನ್ ಆಗಿದೆಯೋ ಇಲ್ವಾ ನಾವು ಅದೆಲ್ಲ ಯೋಚನೆ ಮಾಡಲ್ಲ, ಹೋಗಿ ತಗೊಂಡ್ ಬರೋದು ಅದು ಈಸಿ. ಇದೆಲ್ಲ ಮನೇಲಿ ಮಾಡ್ಬೇಕಂದ್ರೆ ಸ್ವಲ್ಪ ಪೇಷನ್ಸ್ ಬೇಕು, ಹಾಗೆ ಮಾಡುವಂತ ಮನ್ಸಿರ್ಬೇಕು, ಹಾಗೆ ಎಂಜಾಯ್ ಮಾಡ್ಕೊಂಡು ಮಾಡ್ಬೇಕು. ಇದನ್ನೆಲ್ಲ ಖುಷಿಯಾಗಿ ಮಾಡಿದ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಅಯ್ಯೋ ಮಾಡ್ಬೇಕಲ್ಲ ಅಂತ ಮಾಡಿದ್ರೆ ಅದು ಫ್ಲಾಫೇ ಆಗುದು. ನಾನೇನ್ ಇದ್ರಲ್ಲಿ ಪರ್ಫೆಕ್ಟ್ ಅಲ್ಲ, ಫಸ್ಟ್ ಟೈಮ್ ಮಾಡೋದು, ಫಸ್ಟೇ ಹೇಳ್ಬಿಟ್ಟಿದ್ದೀನಿ. ಬಟ್ ನಾನು ಹೇಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಲಾಸ್ಟ್ ಹೇಗ್ ಬಂದಿದೆ ಅಂತಾನು ಹೇಳ್ತೀನಿ. ಚೆನ್ನಾಗ್ ಬಂದ್ರೆ ಚೆನ್ನಾಗ್ ಬಂದಿದೆ ಅಂತ ಹೇಳ್ತೀನಿ, ಚೆನ್ನಾಗ್ ಬಂದಿಲ್ಲ ಅಂದ್ರೆ ಹೀಗೀಗಾಗಿದೆ ಅಂತ. ಒಂದ್ಸಲಕ್ಕೆ ಏನಾಗಿದೆ ಅಂತ ನಮಗೂ ಗೊತ್ತಾಗತ್ತೆ, ಕಲ್ತಂಗ ಆಗ್ತದಲ್ವಾ, ಮತ್ತೆ ನೆಕ್ಸ್ಟ್ ಟೈಮ್ ಮಾಡುವಾಗ ಸರಿ ಆಗ್ತದೆ. ಸೊ ತಡ ಮಾಡೋದು ಬೇಡ, ಬೇಗ ಬೇಗ ನಾವು ಸ್ಟಾರ್ಟ್ ಮಾಡುವ. ಇನ್ನು ನಂಗೆ ಬೇರೆ ಕೆಲಸ ಕೂಡ ಉಂಟು. ಓಕೆನಾ? ಏನೇನ್ ಹಾಕ್ದೆ ಅಂತ ಇದಕ್ಕೆ ನಾನು ತೋರಿಸ್ತೀನಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಮತ್ತು ಉಳಿದಿದ್ದು ಏನು ಹಾಕಿದೆ ಅಂತ ತೋರಿಸ್ತೀನಿ. ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಮಾಡ್ತಾ ಇದ್ದೀನಿ, ನೋಡುವ ಹೇಗಾಗ್ತದೆ ಅಂತ. ಚಿಕ್ಕ ಚಿಕ್ಕ ಕೊಡುಬಳೆ ಬರ್ತದಲ್ಲ, ಅದನ್ನ ಮಾಡ್ತೀನಿ. ಅದು ಮಕ್ಳಿಗೆ ತಿನ್ನಕ್ಕೂ ಚೆನ್ನಾಗಾಗುತ್ತೆ, ನಮ್ಗೆ ಮಾಡ್ಲಿಕ್ಕೂ ಕರೆಕ್ಟ್ ಆಗ್ತದೆ. ಹಾಗಾಗಿ ಫಸ್ಟ್ ನಾನು ನೋಡಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ, ಚಿಕ್ಕದು ರವೆ ಬರುತ್ತಲ್ಲ ಅದು. ಆಮೇಲೆ ಒಂದು 1/4 ಕಪ್ ಆಗುವಷ್ಟು, ಅರ್ಧಕ್ಕಿಂತ ಕಮ್ಮಿ ಇದೆ, ಒಂದು 1/4 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕೊಳ್ಳಿ, ಮಕ್ಕಳು ತಿನ್ನೋದಾದ್ರೆ ಖಾರ ಎಲ್ಲ ಮಾಡಿದ್ರೆ ಅವರು ತಿನ್ನೋದಿಲ್ಲ ಜಾಸ್ತಿ, ಸ್ವಲ್ಪ ಖಾರ ನೋಡಿಕೊಂಡು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಇದು ಓಂಕಾಳು ಸ್ವಲ್ಪ, ಆಮೇಲೆ ಜೀರಿಗೆ ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೆ.
ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಮೇಲೆ ನೋಡಿ ಎಣ್ಣೆ, ಬಿಸಿ ಎಣ್ಣೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪನೂ ಗಂಟಿಲ್ದೇನೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಇದನ್ನು ಕಲಿಸ್ಕೋಬೇಕಾಗುತ್ತೆ. ಒಂದೇ ಸಲ ನೀರು ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಚಪಾತಿ ಹಿಟ್ಟಿನ ಹದಕ್ಕೆ ಅದಕ್ಕಿಂತ ಸ್ವಲ್ಪ ಒಂಚೂರು ಗಟ್ಟಿ ಇದ್ದರೆ ಸಾಕಾಗುತ್ತೆ, ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ಹಾಗೆ ಇವಾಗ ಒಂದು ಚಪಾತಿ ಲಟ್ಸೋ ಮಣೆ ಇದ್ದರೆ ಅದ್ರ ಮೇಲೆ ಈ ಥರ ನೀವು ಮಾಡಿಕೊಂಡು ನಿಮ್ಮ ನೋಡಿ ಕೈ ಬೆರಳುಂಟಲ್ಲ ಅದಕ್ಕೇ ರೌಂಡ್ ಶೇಪು ನೀಟಾಗಿ ಬರುತ್ತೆ, ಶೇಪ್ ಚೆನ್ನಾಗಿ ಬರುತ್ತೆ, ಒಂದೇ ಶೇಪಲ್ಲಿ ಬರ್ತದೆ ಎಲ್ಲ. ನೋಡಿ ಈ ಥರ ಈಸಿಯಾಗಿ ನಾವು ಮಾಡ್ಕೋಬೋದು, ದೊಡ್ಡ ಕೆಲಸ ಅಂತ ಏನೂ ಇಲ್ಲ ಇದರಲ್ಲಿ. ನೋಡಿ ಆರಾಮಾಗಿ ಮಾಡ್ಕೋಬೋದು. ಇವಾಗ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನು ಎಣ್ಣೆಯಲ್ಲಿ ಹಾಕಿದರೆ ಆಯಿತು. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಜಾಸ್ತಿ ಎಣ್ಣೆ ಹಾಕಲಿಲ್ಲ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಕೋಡ್ಬಳೆ ಏನು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಇದು ಕಪ್ ಕಪ್ಪಾಗಿ ಕರಟಿ ಹೋಗ್ತದೆ ಬೇಗ. ನೋಡಿ ಈ ಥರ ಬಣ್ಣಕ್ಕೆ ಬಂದಾಗ ತೆಗೆದು ಸೈಡಿಗೆ ಇಟ್ಕೊಳ್ಳಿ. ಜಾಸ್ತಿ ಎಣ್ಣೆ ನಾನು ಹಾಕಲಿಲ್ಲ, ಯಾಕಂದರೆ ಸುಮ್ಮನೆ ಅಂತಕ್ಕೆ ನಾವು ಯೂಸ್ ಮಾಡಿದ ಎಣ್ಣೆನೇ ಯೂಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡ್ರೆ ಅದನ್ನು ರಿಟರ್ನ್ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ತುಂಬ ಎಣ್ಣೆ ಹಾಕಿದರೆ ಮತ್ತೆ ಅದನ್ನು ನಾವು ಯೂಸ್ ಮಾಡಬೇಕಾಗತ್ತೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಇವಾಗ ನೋಡಿ ಕೋಡ್ಬಳೆ ಎಲ್ಲ ರೆಡಿ ಆಯಿತು. ನನಗೂ ಖುಷಿ ಆಗ್ತಿದೆ, ನಾನೇ ಮಾಡಿದ್ದಲ್ವ, ತುಂಬಾ ಖುಷಿ ಆಗ್ತಿದೆ ನೋಡುವಾಗ.
ನೋಡಿ ನಮ್ಮದು ಕೊಡುಬಳೆ ರೆಡಿ ಆಯಿತು. ಬಟ್ ಇದು ನೋಡಿ ಮಧ್ಯದಲ್ಲಿ ಏನು ಒಡೆದಿಲ್ಲ, ನೀಟಾಗಿ ಬಂದಿದೆ. ನೀಟಾಗಿ ಬರ್ಬೇಕಾದ್ರೆ ನೀವು ಎಷ್ಟು ಚೆನ್ನಾಗಿ, ನಾನು ಚೆನ್ನಾಗಿ ನಾದ್ಕೊಂಡಿದ್ದೆ, ಚೆನ್ನಾಗಿ ಎಷ್ಟು ನೀವು ಚಪಾತಿ ಹಿಟ್ಟಿಗೆಲ್ಲ ಕಲ್ಸ್ಕೊಂತೀರಲ್ಲ, ನಾದ್ಕೋತೀರಲ್ಲ, ಅಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಮಿಡಲಲ್ಲಿ ಎಲ್ಲೂ ಒಡೆಯಲ್ಲ, ನೀಟಾಗಿ ಬರುತ್ತೆ. ನೋಡಿ ಚಿಕ್ಕ ಚಿಕ್ಕದು 1 ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ರವೆ, ಅರ್ಧ ಕಪ್ಗಿಂತ ಕಮ್ಮಿ, 1/4 ಕಪ್ಪಲ್ಲಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇಷ್ಟರಲ್ಲಿ ನೋಡಿ ಇಷ್ಟ ಆಗಿದೆ. ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ 2-3 ಕಪ್ ಎಲ್ಲ ತಗೊಂಡ್ರೆ ಇದರದ್ದು ಡಬಲ್ ತ್ರಿಬಲ್ ಆಗ್ತದೆ. ಹಾಗೆ ನೋಡುವ, ಟೇಸ್ಟ್ ಮಾಡಿ ನೋಡುವ. ಫಸ್ಟ್ ಮಾಡಿದ್ ನೋಡುವ, ತಣ್ಣಗಾಗಿದೆ.
ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ. ತುಂಬಾ ಗಟ್ಟಿ ಏನಾಗಿಲ್ಲ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಆಗಿದೆ ನೋಡಿ, ಚೆನ್ನಾಗಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನಾನು ಫಸ್ಟ್ ಟೈಮ್ ಮಾಡಿರೋದು, ಆದ್ರೂ ಸ್ವಲ್ಪ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ. ಮಾಡೋ ಮನ್ಸಿರ್ಬೇಕಷ್ಟೇ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿರ್ತಾರೆ, ಮನೇಲಿ ಟೈಮ್ ಪಾಸ್ ಆಗಲ್ಲ ಅಂದ್ರೆ ಈ ಥರ ಎಲ್ಲ ತಿಂಡಿ ಮಾಡಿದ್ವಿ, ಚಕ್ಲಿ. ಇನ್ನು ಕೆಲವೊಂದು ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಒಂದೊಂದು ತೋರಿಸ್ಕೊಂಡು ಹೋಗ್ತೀನಿ. ನಿಮಗೂ ಸ್ವಲ್ಪ ಟೈಮ್ ಪಾಸ್ ಆಗದಾಗುತ್ತೆ, ಸ್ವಲ್ಪ ಚೆನ್ನಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಮೈದಾ ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಅದ್ರ ಬದಲಿಗೆ ನೀವು ಪುಟಾಣಿ ಕಡಲೆ ಬರುತ್ತಲ್ಲ ಅದ್ರದ್ದು ಪುಡಿ ಮಾಡಿ ಹಾಕ್ಬೋದು. ಇದು ಮೇನ್ ಇದ್ರದ್ದು ಏನಂದ್ರೆ ಅಕ್ಕಿ ಹಿಟ್ಟು ಅಷ್ಟೇನೆ. ಇದರಲ್ಲೇ ನೀವು ಸ್ವಲ್ಪ ಖಾರ ಜಾಸ್ತಿ ಮಾಡಿ, ದೊಡ್ಡವ್ರು ತಿನ್ನೋದಾದ್ರೆ ಸ್ವಲ್ಪ ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ಕೋಬಹುದು. ಆರಾಮಾಗಿ ನೀವು ಮನೆಯಲ್ಲಿ ಮಾಡಿ. ನಾನೇ ಮಾಡಿದ್ದೀನಿ ಫಸ್ಟ್ ಟೈಮ್, ಇಷ್ಟು ಚೆನ್ನಾಗಿ ಬಂದಿದೆ. ಓಕೆ, ನಾನು ನೆಕ್ಸ್ಟ್ ಏನಾದರೂ ಮಾಡಿದ್ರೆ ಶೇರ್ ಮಾಡ್ತೀನಿ. ಈಗ ಅಡುಗೆ ಮಾಡಬೇಕು, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಮಧ್ಯಾಹ್ನ ಊಟಕ್ಕೆ ಮಿಕ್ಸು ಮೊಳಕೆ ಕಟ್ಟಿ ಸಾರು ಮಾಡಿದ್ದೆ. ಹಾಗೆ ಜೀರಿಗೆ ಕಷಾಯ ಮಾಡಲಿಕ್ಕೆ ಪುಡಿ ಖಾಲಿಯಾಗಿತ್ತು. ಸೊ ಇವಾಗ ಜೀರಿಗೆ, ಕೊತ್ತಂಬರಿ, ಮೆಂತ್ಯ ಎಲ್ಲ ಪುಡಿ ಮಾಡಿಕೊಂಡು ಇಲ್ಲಿ ನೋಡಿ ಪೌಡರ್ ರೆಡಿಯಾಗಿದೆ ನಮಗೆ ಸಂಜೆ ಕಷಾಯಕ್ಕೆ.
ಕಿಕ್ಕಿ ಏನು ಕಿಕ್ಕಿ? ಪ್ರಾಗಿ ಕೂದಲು ಎಷ್ಟು ಉದ್ದ ಆಯ್ತು ನೋಡು, ತೋರ್ಸು. ಪ್ರಾಗ್ಯನ್ ಕೂದಲು ನೋಡಿ, ಇವಾಗ ಕುಂಡೆ ತನಕ ಬರ್ತಾ ಉಂಟು ಪ್ರಾಗ್ಯನ್ ಕೂದಲು. ಹೇಳ್ಬಾರ್ದು, ಮತ್ತೇನಂತ ಹೇಳ್ಬೇಕು? ಅಲ್ಲಿ ಒರ್ಸ್ಕೋ ಪ್ರಾಗ್ಯನ್ ಕೂದಲು ನಾನು ಬೇಡ ಕಟ್ಟು ಮಾಡು ಅಂತ ಹೇಳೋದು. ಪ್ರಾಗ್ಯ ಬೇಡ ಅಂತ, ಅವಳಿಗೆ ಕೂದಲು ಬೇಕಂತ.
ವೈಟ್ ಕೂದಲು ಬಂದಿದೆ.
ಅಜ್ಜಿ ಆಗಿದೆಯಲ್ಲ, ಹಲ್ಲು ಬರೇ ಇಲ್ಲ ಮೊದಲೇ, ಅದಕ್ಕೆ ಅಜ್ಜಿ ಆಗಿದೆಯಲ್ಲ, ವೈಟ್ ಹೇರ್ಸ್ ಆಗಿದೆ ನಾರ್ಮಲ್ ಆಗಿ.
ವೈಟ್ ಹೇರ್ ಅಲ್ಲ, ಟವಲ್.
ಗೊತ್ತಾಗತ್ತೆ, ನೋಡಿದಾಗ ಗೊತ್ತಾಗತ್ತೆ ಟವಲ್ ಅಂತ.
ಇದೇ ಹೇರ್.
ಏನ್ ಹಾಕ್ತೀರಾ ನಿಮ್ಮ ಕೂದಲಿಗೆ? ಯಾವ ಶಾಂಪು ಹಾಕ್ತೀರಾ?
Aloe vera Patanjali shampoo.
ಓ, ಹಾಕಿನೇ ಇಷ್ಟುದ್ದ ಆಯ್ತಾ ಕೂದಲು? ಓ,
ಮೊದಲು ಇಷ್ಟು ಚಿಕ್ಕದಿತ್ತು, ಈಗ ಇಷ್ಟು ಇಷ್ಟರವರೆ ಬರ್ತದೆ. ಮೊದಲೆಲ್ಲ ಇಷ್ಟು.
ಓಕೆ, ಪ್ರಾಗ್ಯಂದು ಸ್ನಾನ ಎಲ್ಲ ಆಯ್ತು, ಇನ್ನು ಊಟ ಮಾಡಿಸೋದು ಪ್ರಾಗ್ಯಂಗೆ. ನೋಡಿ, ಒಂದು ಇಷ್ಟೋ ತನಕ ಸುಮ್ಮನೆ ಆಟ ಆಡ್ತಾ ಇದ್ಲು ಪ್ರಾಗ್ಯ.
ನಾನಾ?
ನನಗಿಂತ ಹೈಟ್ ಆಗಿದೆ ಮರತಿ ಅಲ್ವಾ? ಜಾಸ್ತಿ ಹೈಟ್ ಆಗಿದೆ, ಮಮ್ಮಿಗಿಂತ ಹೈಟ್ ಆಗ್ಬಿಟ್ಟಿದ್ಯಾ?
ಯಾಕಂದ್ರೆ ಈಗ ನಾನು ದೊಡ್ಡೋಳು, ಈಗ ನಾನು PUC.
PUC ಒಂದನೇ ಕ್ಲಾಸಿಂದ PUCಗೆ ಜಂಪ್ ಆಗ್ಬಿಟ್ಟಿದ್ದಾನೆ. ಕಣ್ಣು ಮುಚ್ಕೋಬೇಕು, ಪ್ರಾಗ್ಯಂಗೆ ಒಂದು ಸರ್ಪ್ರೈಸ್ ಉಂಟು ಇವತ್ತು, ಅದಕ್ಕೆ ಪ್ರಾಗ್ಯ ಕಣ್ಣು ಮುಚ್ಕೊಂಡಿದ್ದಾಳೆ. ಕಣ್ಣು ಮುಚ್ಚ, ತೆಗಿಬೇಡ, ಕಣ್ಣು ತೆಗಿಯಂಗಿಲ್ಲ.
ಏನು?
ತೆಗಿಯಂಗಿಲ್ಲ, ಕಣ್ಣು ಮುಚ್ಕೊಂಡೇ ಇರ್ಬೇಕು. ಸ್ಮೆಲ್ ಮಾಡು ಏನಂತ.
ಕೊಡುಬಳೆ.
ಒಂದ್ ತಿಂದ್ ನೋಡು, ತಗೊಂಡು ಕವರ್ನೇ ತಗೊಂಡು ಓಡೋಗ್ತಾಳೆ. ಹೋಗ್, ಸಾಕ, ಹೋಗು. ಒಂದೇ ದಿವಸ ಖಾಲಿ ಮಾಡ್ಬಿಡ್ತೀಯ.
ಹಾಗೆ.
ಹಾ, ಸಾಕು.
ಇನ್ನೆರಡು, ಇನ್ನೆರಡು ಅಷ್ಟೇ.
ನೋಡಿ ಎಷ್ಟು ನಮ್ಮ ಮಗಳಿಗೆ ಎಷ್ಟು ತಿಂಡಿ ಮಾಡ್ರಿ ಸಾಕು.
ಎರಡು ಅಂತ ಹೇಳ್ತಾರೆ, ಇನ್ನೆರಡು.
ಹಾ, ಹೋಗ್.
ಈಗ ಕಷ್ಟ.
ಹೀರೆಕಾಯಿ ತಗೋ ಬರ್ತೇನೆ. ಮಾಡ್ತಿದ್ಯಾ? ಹಾ, ಏನ್ ಮಾಡ್ತಿದ್ಯಾ?
ಬರ್ತದೆ.
ಬರೀ.
ನಮ್ಮ ಪ್ರಾಗ್ಯಂಗೆ ಡೈಲಿ ಒಂದು ಹಾಫ್ ಬಾಯ್ಲ್ ಆಗಲೇಬೇಕು, ಇಲ್ಲಾಂದರೆ ಅವಳಿಗೆ ಊಟ ಹೋಗೋದಿಲ್ಲ ನೈಟ್. ಹಾಗೆ ಸ್ಕೂಲಲ್ಲಿ PTಗೆ ಬಿಟ್ಟಾಗ ಕುಣಿತಾರೆ, ಮನೆಯಲ್ಲಿ ಬಂದು ಕುಣಿತಾರೆ. ಹಾಗಾಗಿ ಕಾಲು ನೋವು ಅಂತೆ ಡೈಲಿ ಇದೇ ಒಂದು ಅವಳದು, ಕಾಲು ನೋವು ಕಾಲು ನೋವು ಅಂತ. ಇದು ತುಪ್ಪದಲ್ಲಿ ಮಾಡಿದ್ದು ಒಂದು ಆಯಿಂಟ್ಮೆಂಟ್, ಇದು ಕಾಲು ನೋವಿಗೆಲ್ಲ ಚೆನ್ನಾಗಾಗುತ್ತೆ. ಹಾಗಾಗಿ ಹಾಕ್ಬಿಟ್ಟು ಮಸಾಜ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.